ನವೆಂಬರ್ ಇಪ್ಪತ್ತ ಎಂಟರಂದು ಪ್ರಧಾನಿ ಮಂತ್ರಿ ನರೇಂದ್ರ ಮೋದಿ ಅವರು ಪತ್ರಗಾಳಿಯಲ್ಲಿರುವ ಎಪ್ಪತ್ತ ಏಳು ಅಡಿ ಎತ್ತರದ ಕಂಚಿನ ಶ್ರೀರಾಮನ ಪ್ರತಿಮೆಯ ಲೋಕಾರ್ಪಣೆಯನ್ನ ಮಾಡಲಿದ್ದಾರೆ. ಗೋವಾ ಕಾಣಕೋಣ ಸಮೀಪದ ಪರ್ತಗಾಳಿ ಕೇಂದ್ರ ಮಠದಲ್ಲಿ ನವೆಂಬರ್ ಇಪ್ಪತ್ತ ಏಳರಿಂದ ಡಿಸೆಂಬರ್ ಏಳರವರೆಗೆ ಹನ್ನೊಂದು ದಿನಗಳ ಸಾರ್ಧ ಪಂಚ ಶತಮಾನೋತ್ಸವ ಕಾರ್ಯಕ್ರಮ ನಡೆಯಲಿದೆ. ಇದರ ಭಾಗವಾಗಿ ನವೆಂಬರ್ ಇಪ್ಪತ್ತ ಎಂಟರಂದು ಭಾರತದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಕಾರ್ಯಕ್ರಮ ನಡೆಯಲಿದೆ. ಈ ಸಂದರ್ಭದಲ್ಲಿ ಅವರು ಪ್ರಭು ಶ್ರೀರಾಮನ ಮೂರ್ತಿಯ ಅನಾವರಣದ ಜೊತೆಗೆ ಶ್ರೀರಾಮಾಯಣ ಥೀಮ್ ಪಾರ್ಕ್ ಉದ್ಘಾಟಿಸಲಿದ್ದಾರೆ. ಆ ಬಳಿಕ ಸಭಾ ಕಾರ್ಯಕ್ರಮದಲ್ಲಿ ಪ್ರಧಾನಿ ಅವರು ಪಾಲ್ಗೊಂಡು ಭಾಷಣ ಮಾಡಲಿದ್ದಾರೆ ಎಂದು ಸಂಘಟನಾ ಸಮಿತಿಯ ಸಂಯೋಜಕರಾದ ಪ್ರದೀಪ್ ಜಿವೈ ತಿಳಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಸಂಘಟನಾ ಸಮಿತಿಯ ಜಂಟಿ ಸಂಯೋಜಕರಾದ ಮುಕುಂದ ಕಾಮತ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಪಂಚ ಶಾರ್ದ ಪಂಚ ಶತಮಾನೋತ್ಸವ ಕಾರ್ಯಕ್ರಮಕ್ಕೆ ನಾವು ದೇಶದಿಂದ ನಮ್ಮ ಎಲ್ಲ ಸಾರಸ್ವತ ಸಮಾಜದವರು ಐದುನೂರ ಐವತ್ತು ಕೋಟಿ ರಾಮನಾಮ ಜಪವನ್ನು ಮಾಡಬೇಕಂತ ಕರೆ ಕೊಟ್ಟರು. ಆ ಕರೆ ನಮಗೂ ಸಹ ಅದಾಗ್ತದೆ ಅಂತ ಅನುಮಾನ ಇತ್ತು. ಆದರೆ ನೂರ ಇಪ್ಪತ್ತು ಕೇಂದ್ರಗಳಲ್ಲಿ ದೇಶದಲ್ಲಿ ಮತ್ತು ನೂರ ಹತ್ತು ಉಪಕೇಂದ್ರಗಳಲ್ಲಿ, ಜಪಕೇಂದ್ರ ಮತ್ತು ಉಪಕೇಂದ್ರಗಳಲ್ಲಿ ಪ್ರತಿದಿನ ಪಠಣ ಮಾಡಿ ನಾವು ಈಗಾಗಲೇ ಐದುನೂರ ತೊಂಬತ್ತ್ಮೂರು ಕೋಟಿ ರಾಮನಾಮ ಜಪಗಳ ಒಂದು ಕೌಂಟನ್ನು ಮಾಡಿದ್ದೇವೆ. ಪ್ರತಿ ಸೆಂಟರ್ನಲ್ಲಿ, ಮಂಗಳೂರಿನಲ್ಲಿ ನಾವು ಮೂವತ್ತ್ಮೂರು ಕೋಟಿ ರಾಮನಾಮ ಜಪದ ಸನ್ I mean ಸಂಖ್ಯೆಯನ್ನು ದಾಟಿದ್ದೇವೆ. ಹಾಗೆ ಪ್ರತಿ ಊರಿನಲ್ಲಿ ದೇಶಾದ್ಯಂತ ಇದಾಗಿದೆ ಅಂತ ಭಾಳ ಹೆಮ್ಮೆ ಮತ್ತು ಸಂತೋಷವಾಗಿ ಹೇಳ್ತೇನೆ. ಈ ಐದುನೂರ ಐದು ಐವತ್ತು ವರ್ಷಗಳ ಪ್ರೋಗ್ರಾಮನ್ನು ವ್ಯವಸ್ಥಿತ ರೀತಿಯಲ್ಲಿ ಹೈಯೆಸ್ಟ್ ವಿಷನ್ ಮತ್ತು ಪ್ಲ್ಯಾನಿಂಗ್, ಮೆಟಿಕ್ಯುಲಸ್ ಪ್ಲ್ಯಾನಿಂಗ್ ನಮ್ಮ ಗುರುಗಳದ್ದು. ಇದನ್ನು ಮಾಡಬೇಕಂತ ಅವರು ಕಳೆದ ಎರಡೂವರೆ ವರ್ಷದಿಂದ ಪ್ಲ್ಯಾನ್ ಮಾಡ್ತಾಯಿದ್ರು. ಪರ್ತಗಾಳಿ ಒಂದು ಸಣ್ಣ ಊರು, ಅಲ್ಲಿ ಹಳೆ ಮಠವನ್ನು ಕಂಪ್ಲೀಟ್ ರಿನೋವೇಷನ್ ಮಾಡಿ ತಾವು ನೋಡಿದ್ದೇವೆ. ಈಗ ಸಾಧಾರಣ ಒಂದು ಲಕ್ಷ ಹತ್ತು ಸಾವಿರ ಸ್ಕ್ವೇರ್ ಫೀಟ್ ಅಷ್ಟು ಹೊಸ ಹೊಸದಾಗಿ ಎಲ್ಲ ಕಟ್ಟಡಗಳನ್ನು ಹೊಸದಾಗಿ ಮಾಡಿದ್ದಾರೆ. ಮುಖ್ಯವಾಗಿ ವೇದ ಪಾಠಶಾಲೆ ಆಗ್ತಾ ಇದೆ, ಗೋಶಾಲೆ ಆಗಿದೆ, ಎಲ್ಲ ಬಂದ ಅರ್ಚಕರಿಗೆ, ಬಂದ ನಾಗರಿಕರಿಗೆ ನಿಲ್ಲುವ ವ್ಯವಸ್ಥೆ ಆಗಿದೆ. ಹಾಗಾಗಿ ಅತ್ಯುನ್ನತ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ ಮಾಡಿದ್ದಾರೆ.